ಆ ದಿನ ಮುಂಜಾನೆ ಸಮಯ ಹತ್ತು ಗಂಟೆ ಇರಬಹುದು. ರಸ್ತೆಯ ಎರಡೂ ಬದಿಗಳಲ್ಲಿ ಮುಗಿಲೆತ್ತರಕ್ಕೆ ಬೆಳೆದ ಮರಗಳು, ಸುಯ್ ಎಂದು ಬೀಸುವ ತಂಪಾದ ಗಾಳಿ, ಮನಸ್ಸಿಗೆ ಹಿತ ಎನಿಸುವ ವಾತಾವರಣ. ಕಿಟಕಿಯ ಗಾಜು ತೆಗೆದು ಇಣುಕಿ ಅತ್ತಿತ್ತ ನೋಡುತ್ತಾ ನಿಧಾನವಾಗಿ ಡ್ರೈವ್ ಮಾಡುತ್ತಿದ್ದೆ. ಹುಡುಕಿ ಹುಡುಕಿ ಕೊನೆಗೂ ಸಿಕ್ಕಿತು ಹನ್ನೊಂದನೇ ಮೇನ್ ರಸ್ತೆ. ಕಾರನ್ನು ಇನ್ನಷ್ಟು ಸ್ಲೋ ಮಾಡಿ ಇಣುಕಿ ಹುಡುಕಿದೆ. ನನಗೆ ಬೇಕಿದ್ದ ಮನೆ ನಂಬರ್ ನಲವತ್ತೇಳು. ಆ ರಸ್ತೆಯ ಕೊನೆಯ ಮನೆಯೇ ನಾನು ಹುಡುಕುತ್ತಿದ್ದ ಮನೆಯಾಗಿತ್ತು. ಸ್ವಲ್ಪ ಹೊತ್ತು ಕಾರಲ್ಲೇ ಕುಳಿತು ಅತ್ತಿತ್ತ ನೋಡಿದೆ. ರಸ್ತೆ ನಿರ್ಜನವಾಗಿತ್ತು. ಕಾರನ್ನು ಮನೆಯ ಎದುರುಗಡೆ ಮರದ ಕೆಳಗೆ ಪಾರ್ಕ್ ಮಾಡಿ ನಿಧಾನವಾಗಿ ಇಳಿದು ಕಾರನ್ನು ಲಾಕ್ ಮಾಡಿ ಹಿಂಬದಿಯ ಸೀಟ್ನಲ್ಲಿದ್ದ ದೊಡ್ಡ ಅಲ್ಯೂಮಿನಿಯಂ ಪೆಟ್ಟಿಗೆಗಳತ್ತ ಒಮ್ಮೆ ನೋಡಿದೆ. ನಾನಿದನ್ನು ಈಗಲೇ ತೆಗೆದುಕೊಂಡು ಹೋಗಲೇ? ವೃತ್ತಿಯಲ್ಲಿ ಮನೋವೈದ್ಯನಾದ ನನಗೆ ಇದು ಹೊಸ ಅನುಭವವಾಗಿತ್ತು. ಸದ್ಯಕ್ಕೆ ಬೇಡ, ಇಲ್ಲೇ ಇರಲಿ. ಆ ಹುಡುಗಿ ಮನೆಯಲ್ಲಿದ್ದಾಳೋ ಇಲ್ಲವೋ ಎನ್ನುವುದು ಗೊತ್ತಿಲ್ಲ ಎಂದು ನನಗೆ ನಾನೇ ಸಮಾಧಾನ ಹೇಳುತ್ತಾ ಎದುರು ಮನೆಯತ್ತ ನಡೆದೆ. ಒಂದು ಅಂತಸ್ತಿನ ಮನೆ, ದೊಡ್ಡ ಗೇಟು, ಸದ್ಯ ನಾಯಿಯ ಸುಳಿವಿಲ್ಲ. ಮನೆಯ ಮುಂದೆ ಸಾಕಷ್ಟು ಹೂವಿನ ಗಿಡಗಳು. ಗೇಟನ್ನು ನಿಧಾನವಾಗಿ ತೆಗೆದು ಒಳಗೆ ಹೋಗಿ ಮತ್ತೆ ಕ್ಲೋಸ್ ಮಾಡಿದೆ. ಬಾಗಿಲು ಮುಚ್ಚಿತ್ತು. ಕಾಲಿಂಗ್ ಬೆಲ್ ಎಲ್ಲಿದೆ ಎಂದು ಅತ್ತಿತ್ತ ಹುಡುಕಿದೆ. ಎಲ್ಲೂ ಕಾಣಿಸಲಿಲ್ಲ. ಕೋಟನ್ನು ಸರಿಪಡಿಸಿಕೊಂಡು ಬಾಗಿಲನ್ನು ಕೈಯಿಂದ ಬಡಿದು ಶಬ್ದ ಮಾಡಿದೆ. ಒಳಗಿನಿಂದ ಉತ್ತರ ಬರಲಿಲ್ಲ. ಇನ್ನೊಂದು ಸಾರಿ ಶಬ್ದ ಮಾಡಲೆಂದು ಕೈ ಎತ್ತುವಷ್ಟರಲ್ಲಿ ಬಾಗಿಲು ತೆಗೆಯಿತು. ಬಾಗಿಲು ತೆಗೆದವಳು ಚೂಡಿದಾರ್ ಹಾಕಿಕೊಂಡು ನನ್ನತ್ತ ಪ್ರಶ್ನಾರ್ಥಕವಾಗಿ ನೋಡುತ್ತಿದ್ದ ನನ್ನಷ್ಟೇ ಸುಮಾರು ಮೂವತ್ತು ವರ್ಷ ವಯಸ್ಸಿನ ಹುಡುಗಿಯನ್ನು ಕೇಳಿದೆ, ನೀವು ಮಾನ್ಸಿ ಅಲ್ವಾ? ತನ್ನ ದೊಡ್ಡದಾದ ಕಣ್ಣುಗಳನ್ನು ಚಿಕ್ಕದಾಗಿ ಮಾಡಿ ನನ್ನನ್ನು ಅಡಿಯಿಂದ ಮುಡಿವರೆಗೂ ನೋಡಿದಳು. ಏನು ವ್ಯತ್ಯಾಸ ಇಲ್ಲ. ಅದೇ ಅಗಲವಾದ ಅರ್ಥ ತುಂಬಿದ ಕಣ್ಣುಗಳು, ಉದ್ದನೆಯ ಮೂಗು, ಎಲ್ಲೋ ಮಧ್ಯದಲ್ಲಿ ಸೇರುವಂತಿರುವ ಸ್ವಲ್ಪ ದಪ್ಪನಾದ ಹುಬ್ಬುಗಳು, ಎಲ್ಲವೂ ತನ್ನ ತಾಯಿಯ ತದ್ರೂಪಿ. ಇಷ್ಟೊಂದು ಹೋಲಿಕೆ ಇರಲು ಸಾಧ್ಯವೇ ಎಂದು ಆಶ್ಚರ್ಯಪಡುತ್ತಿದ್ದವನಿಗೆ ಇನ್ನೊಂದು ಶಾಕ್ ಕಾದಿತ್ತು. ಅವಳ ಧ್ವನಿ. ಹೌದು, ನಾನೇ ಮಾನಸಿ, ನೀವ್ಯಾರು ಅಂತ ಗೊತ್ತಾಗ್ಲಿಲ್ಲ. ಅಬ್ಬಾ, ಧ್ವನಿಯಲ್ಲೂ ಮತ್ತೆ ಅದೇ ಹೋಲಿಕೆ. ನನ್ನನ್ನು ನಾನೇ ಮರೆಯುತ್ತಿರುವಾಗಲೇ ಅವಳ ಪ್ರಶ್ನೆಗೆ ಉತ್ತರ ಕೊಡಬೇಕೆಂದು ಜ್ಞಾಪಕ ಬಂದಿತ್ತು. ನನ್ನ ಕೈ ಚಾಚುತ್ತಾ ಹೇಳಿದೆ, ನಾನು ಡಾಕ್ಟರ್ ಲೋಕನಾಥ್, ಮನೋವೈದ್ಯ. ನಿಮ್ಮ ಹತ್ತಿರ ಕೆಲವು ನಿಮಿಷ ಮಾತನಾಡಬೇಕಿತ್ತು. ಒಳಗೆ ಬರಬಹುದೇ? ಏನೂ ಹೇಳದೆ ಮುಖದಲ್ಲೇ ಭಾವನೆಗಳನ್ನು ವ್ಯಕ್ತಪಡಿಸುತ್ತಾ ಸರಿ ಎಂಬಂತೆ ಪಕ್ಕಕ್ಕೆ ಸರಿದಳು.
ಬಹುಶಃ ಲಿವಿಂಗ್ ರೂಮ್ನಲ್ಲಿ ನಿಂತಿದ್ದೆ. ಮೂರು ಜನ ಕೂರಬಹುದಾದ ಹಳೆಯ ಸೋಫಾ, ಹಾಗೆ ಎರಡು ಕುರ್ಚಿಗಳು. ಸೋಫಾ ಮೇಲಿನ ಬಟ್ಟೆ ಅಲ್ಲಲ್ಲಿ ಹರಿದಿತ್ತು. ಮಧ್ಯೆ ಒಂದು ದೊಡ್ಡ ಟೀಪಾಯಿ. ಲಿವಿಂಗ್ ರೂಮ್ನಿಂದಲೇ ನೋಡಿದಾಗ ಒಳಗೆ ಇದ್ದ ಒಂದು ಸಣ್ಣ ಕಿಚನ್ ಹಾಗೂ ಬಲಗಡೆ ಒಂದು ಬೆಡ್ರೂಮ್. ಗೋಡೆಯ ಮೇಲೆ ಚಿತ್ರಿಸಿದ್ದ ಸುಮಾರು ವಿಧ ವಿಧವಾದ ಬಣ್ಣದ ಹಕ್ಕಿಗಳ ಫೋಟೋಗಳು, ಅಂದರೆ ಹತ್ತರಿಂದ ಹನ್ನೆರಡು ಫೋಟೋಗಳು ಇರಬಹುದು. ವಿಶೇಷವೆಂದರೆ ಎಲ್ಲ ಹಕ್ಕಿಗಳು ತನ್ನ ಗೂಡಿನಿಂದ ಹೊರಗೆ ಬಂದು ಸ್ವತಂತ್ರವಾಗಿ ಹಾರಾಡುತ್ತಿದ್ದವು. ಅದನ್ನೇ ನೋಡುತ್ತಾ ನಿಂತಿದ್ದ ನನ್ನನ್ನು ಅವಳು ಪ್ರಶ್ನಿಸಿದಳು, ಹಲೋ, ಏನ್ ಡಾಕ್ಟ್ರೆ ಹಾಗೆ ತನ್ಮಯವಾಗಿ ನೋಡ್ತಾ ನಿಂತ್ಬಿಟ್ರಲ್ಲ, ಆ ಚಿತ್ರಗಳಲ್ಲಿ ಏನಾದರೂ ವಿಶೇಷ ಇದೆಯೇ? ನಿಮಗೆ ಫ್ರೀಡಮ್ ಅಂದರೆ ತುಂಬ ಇಷ್ಟ ಅಂತ ಕಾಣಿಸುತ್ತೆ ಅಲ್ವಾ? ಸೋಫಾ ಮೇಲೆ ಕೂಡುತ್ತಾ ಅವಳೆಡೆಗೆ ನೋಡಿದೆ. ಸರಿ ಸುಮಾರು ಐದು ಅಡಿ ಆರು ಅಥವಾ ಏಳು ಅಂಗುಲ ಇರಬಹುದು ಅವಳ ಹೈಟ್ ಎಂದು ಯೋಚಿಸಿದೆ. ಎತ್ತರದಲ್ಲೂ ಕೂಡ ಅಮ್ಮನ ಮಗಳೇ. ನನ್ನ ಪ್ರಶ್ನೆಗೆ ಏನೂ ಉತ್ತರಿಸದೆ ಸುಮ್ಮನೆ ಎದುರಿಗಿದ್ದ ಸೋಫಾ ಮೇಲೆ ಕುಳಿತು ನನ್ನನ್ನೇ ನೋಡಿದಳು Manasi. I am very sorry madam, ನಾನು ಡಾಕ್ಟರ್ ವಿಶ್ವನಾಥ್, ಮನೋವೈದ್ಯ. ಮೊದಲಿಗೆ ಹೀಗೆ ಹೇಳದೆ ಕೇಳದೆ ಬಂದಿದ್ದಕ್ಕೆ ಸಾರಿ. ನಿಮ್ಮ ಹೆಚ್ಚು ಸಮಯ ತಗೊಳ್ಳೋದಿಲ್ಲ, ಕೈ ಚಾಚುತ್ತಾ ಹೇಳಿದೆ. ಅನುಮಾನದಿಂದ ಕೈ ಹಿಡಿದು ಕುಲುಕಿದಳು. ಗಂಟಲು ಸರಿಪಡಿಸಿಕೊಂಡು ಎಲ್ಲಿಂದ ಶುರು ಮಾಡಲಿ ಎಂದು ಯೋಚಿಸುತ್ತಾ, ಇಷ್ಟು ದೂರ ಬಂದಾಗಿದೆ, ಇನ್ನೂ ಹಿಂಜರಿದರೆ ಪ್ರಯೋಜನವಿಲ್ಲ, ಆದದ್ದಾಗಲಿ ಎಂದು ತೀರ್ಮಾನಿಸುತ್ತಾ ಶುರು ಮಾಡಿದೆ. ನಾನು ಮೈಸೂರಿಂದ ನಿಮ್ಮನ್ನೇ ಹುಡುಕಿಕೊಂಡು ಬಂದಿದ್ದೇನೆ ಮಾನಸಿ. ನನ್ನ ಒಬ್ಬ ಪೇಷಂಟ್ನ ರಾಯಭಾರಿಯಾಗಿ ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳಬಹುದು. ಆಕೆಯ ಬಹಳ ದಿನದ ಬಯಕೆಯೊಂದನ್ನು ಪೂರ್ಣಗೊಳಿಸುವುದಕ್ಕೆಂದೇ ಬಂದಿದ್ದೇನೆ ಎಂದರೆ ತಪ್ಪಾಗಲಾರದು. ನಿಮ್ಮ ಪೇಷಂಟಾ? ಯಾರು ಡಾಕ್ಟರ್ ಅದು? ಅವರು ನಿಮ್ಮನ್ನೇಕೆ ಕಳಿಸಿದ್ದಾರೆ? ಮತ್ತೆ ತನ್ನ ಕಣ್ಣು ಚಿಕ್ಕದು ಮಾಡುತ್ತಾ ಕೇಳಿದಳು ಮಾನಸಿ. ನಾನೀಗ ಹೇಳುವ ಒಂದೊಂದು ಶಬ್ದಗಳನ್ನು ಅಳೆದು ತೂಕ ಮಾಡಿ ಮಾತನಾಡಬೇಕು ಎಂದು ನನಗೆ ನಾನೇ ಎಚ್ಚರಿಕೆ ಕೊಡುತ್ತಾ ಮಾನಸಿ ಮುಖವನ್ನೇ ನೋಡುತ್ತಾ ಹೇಳಿದೆ. ಮಾನಸಿ, ಈಗ ನಾನು ಹೇಳುವುದನ್ನು ಕೇಳಿ ನಿಮಗೆ ಆಶ್ಚರ್ಯ ಹಾಗೂ ವಿಚಿತ್ರ ಅಂತ ಕೂಡ ಅನ್ನಿಸಬಹುದು. ಆದರೆ ನನ್ನ ಮಾತನ್ನು ನಂಬಿ. ನಾನು ಹೇಳುವ ಪ್ರತಿಯೊಂದು ವಿಷಯವೂ ನನಗೆ ತಿಳಿದ ಮಟ್ಟಿಗೆ ಸತ್ಯವಾದದ್ದು. ಒಬ್ಬ ಪ್ರಾಕ್ಟೀಸಿಂಗ್ ಸೈಕಿಯಾಟ್ರಿಸ್ಟ್ ಆಗಿ ನನ್ನ ಬಳಿ ಬರೋ ಪೇಷಂಟ್ಗಳು ದುಃಖ, ನೋವು, ಸಂಕಟ, ಕೋಪ ಹಾಗೂ ಅಸಹಾಯಕತೆ ತುಂಬಿದ ತಮ್ಮ ಜೀವನದ ಸಾಕಷ್ಟು ವಿಷಯಗಳನ್ನು ನನ್ನ ಹತ್ತಿರ ಹಂಚಿಕೊಳ್ಳುತ್ತಾರೆ. ನಮಗೆ ಸಾಕಷ್ಟು ಟ್ರೈನಿಂಗ್ ಇದ್ದರೂ ಕೂಡ ಕೆಲವೊಮ್ಮೆ ಅವರು ಹೇಳುವ ವಿಷಯಗಳು ನಮ್ಮ ಮೇಲೆ ಮಾನಸಿಕವಾಗಿ ಪರಿಣಾಮ ಬೀರುತ್ತದೆ ಅಂದರೆ ತಪ್ಪಾಗಲಾರದು. ಯಾಕೆಂದರೆ ಮನೋವೈದ್ಯರು ಅನ್ನೋದನ್ನು ಬದಿಗಿಟ್ಟರೆ ನಾವು ಮನುಷ್ಯರೇ ತಾನೇ.
ನಮಗೂ ಸಹ ಭಾವನೆಗಳು ಇರುತ್ತೆ ಅಲ್ವಾ? ನಾವು ಅದಕ್ಕೆ ಪೇಷಂಟ್ಗಳೊಟ್ಟಿಗೆ ಡಾಕ್ಟರ್ ಪೇಷಂಟ್ ಸಂಬಂಧವೊಂದನ್ನೇ ಇಟ್ಟುಕೊಂಡು ನಮ್ಮ ಮಧ್ಯೆ ಒಂದು ಲಕ್ಷ್ಮಣ ರೇಖೆ ಎಳೆಯುತ್ತೇವೆ. ಒಂದು ಕ್ಷಣ ಮೌನವಾದ ನಾನು ಏನೋ ನೆನಪಿಗೆ ಬಂದಂತೆ ಮುಂದೆ ಹೇಳಲಿರುವ ವಿಷಯದ ಬಗ್ಗೆ ಯೋಚಿಸುತ್ತಾ ಅವಳ ಮುಖವನ್ನೇ ನೋಡುತ್ತಾ ಹೇಳಿದೆ. ಒಂದು ಪೇಷಂಟ್ ನನಗೆ ತಿಳಿಯದಂತೆ ನನ್ನ ಮನಸ್ಸಿನ ಮೇಲೆ ಸಾಕಷ್ಟು ಪರಿಣಾಮ ಬೀರಿದ್ದಷ್ಟೇ ಅಲ್ಲದೆ ಆಕೆ ನನಗೆ ಬಹಳ ಹತ್ತಿರವಾದರು. ಆಕೆ ಒಂದು ವರ್ಷದ ಕೆಳಗೆ ಮೊದಲ ಸಲ ನನ್ನ ಬಳಿ ಬಂದಾಗ ಅವರಿಗೆ ಸುಮಾರು ಐವತ್ತೆಂಟು ವರ್ಷ ವಯಸ್ಸಿರಬಹುದು. ಅವರ ಹೆಸರು ಭಾರತೀದೇವಿ. ಒಂದು ಕ್ಷಣ ಮಾನಸಿ ಮುಖವನ್ನೇ ನೋಡಿದೆ. ಯಾವ ಪ್ರತಿಕ್ರಿಯೆಯೂ ಕಾಣಲಿಲ್ಲ. ನಿಟ್ಟುಸಿರು ಬಿಡುತ್ತಾ ಮುಂದುವರೆಸಿದೆ. ಸರಿಯಾಗಿ ಹೇಳಬೇಕೆಂದರೆ ನನ್ನ ಬಳಿ ಬಂದಾಗ ಭಾರತೀದೇವಿ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ತುಂಬ ಬಳಲಿದ್ದರು. ಅವರ ಸಮಸ್ಯೆ ಸರಿಯಾಗಿ ಅರ್ಥ ಮಾಡಿಕೊಳ್ಳಕ್ಕೇನೆ ಸುಮಾರು ಸಮಯ ಹಿಡಿಯಿತು. ನೋಡಿ ಮಾನಸಿಯವರೇ, ಭಾರತೀದೇವಿ ಸುಮಾರು ಇಪ್ಪತ್ತಾರನೇ ವಯಸ್ಸಿನಲ್ಲಿ ಒಬ್ಬ ಹುಡುಗನನ್ನು ಪ್ರೀತಿಸುತ್ತಿದ್ದಳು. ಆದರೆ ಆ ಹುಡುಗ ಅವಳನ್ನ ಮದುವೆಯಾಗಲಿಲ್ಲ. ಅರ್ಧದಲ್ಲೇ ಕೈಬಿಟ್ಟು ಹೇಳದೆ ಕೇಳದೆ ಹೊರಟು ಹೋದ. ಭಾರತಿ ಗರ್ಭಿಣಿಯಾಗಿದ್ದಳು. ತಂದೆ ತಾಯಿ ಎಷ್ಟೇ ಒತ್ತಾಯ ಮಾಡಿದರೂ ಗರ್ಭಪಾತ ಬೇಡವೆಂದು ಹಠ ಹಿಡಿದ ಭಾರತಿ ಒಂದು ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟಳು. ಹೊಟ್ಟೆಯಲ್ಲೇ ಮಗು ಸತ್ತು ಹೋಯಿತೆಂದು ಅವಳ ತಂದೆ ತಾಯಿ ನಂಬಿಸಿದರು. ನರ್ಸಿಂಗ್ ಹೋಮ್ ಡಾಕ್ಟರ್ಗೂ ದುಡ್ಡು ಕೊಟ್ಟು ಅವರಿಂದಲೂ ಇದೇ ಮಾತು ಹೇಳಿಸಿದರು. ಭಾರತಿಗೆ ನಿಜ ಗೊತ್ತಾಗುವಷ್ಟರಲ್ಲಿ ಒಂದು ವರ್ಷವಾಗಿತ್ತು. ಮಗು ಸತ್ತಿತೆಂದು ಸುಳ್ಳು ಹೇಳಿ ಒಂದು ಅನಾಥಾಶ್ರಮಕ್ಕೆ ಮಗುವನ್ನು ಕೊಟ್ಟಿದ್ದರು ಭಾರತಿಯ ಹೆತ್ತವರು. ಭಾರತಿ ಹುಡುಕಿಕೊಂಡು ಹೋದಾಗ ಗೊತ್ತಾಯಿತು ಆ ಮಗುವನ್ನು ಯಾರೋ ದತ್ತು ತೆಗೆದುಕೊಂಡು ಬೇರೆ ದೇಶಕ್ಕೆ ಹೋದರೆಂದು. ಆದರೆ ಸತ್ಯ ಏನೆಂದರೆ, ದೀರ್ಘವಾಗಿ ಉಸಿರು ಎಳೆದುಕೊಳ್ಳುತ್ತಾ ಹೇಳಿದೆ, ಭಾರತಿಯ ಮಗಳು ಬೇರೆ ಯಾರೂ ಅಲ್ಲ ಮಾನಸಿ, ಅದು ನೀವೇ. ಆ ಮಾತು ಕೇಳಿ ದಡಕ್ಕನೆ ಎದ್ದು ನಿಂತಳು ಮಾನಸಿ. ಡಾಕ್ಟರ್ ವಿಶ್ವನಾಥ್ ಅಥವಾ ನೀವು ಯಾರೋ ನನಗೆ ಗೊತ್ತಿಲ್ಲ, ದಯವಿಟ್ಟು ಮೊದಲು ಇಲ್ಲಿಂದ ಹೊರಡಿ ನೀವು. ನಾನು ಹುಟ್ಟಿದ ರಹಸ್ಯ ನನಗೆ ಚೆನ್ನಾಗಿ ಗೊತ್ತು. ಇಷ್ಟು ವರ್ಷಗಳಿಂದ ನನಗೆ ಜನ್ಮ ಕೊಟ್ಟ ಆ ಹೆಂಗಸನ್ನ ದ್ವೇಷಿಸುತ್ತಾ ಬಂದಿದ್ದೇನೆ. ಮತ್ತೆ ಗಾಯದ ಮೇಲೆ ಬರೆ ಎಳೆಯುವ ಕೆಲಸ ಮಾಡಬೇಡಿ. ಇದನ್ನೆಲ್ಲ ಕೇಳಿಸಿಕೊಂಡು ಅರಗಿಸಿಕೊಳ್ಳೋ ಶಕ್ತಿ ನನಗಿಲ್ಲ. ಪ್ಲೀಸ್. ತುಂಬ ತಾಳ್ಮೆಯಿಂದ ಇದುವರೆಗೂ ನಿಮ್ಮ ಮಾತನ್ನ ಕೇಳಿಸಿಕೊಂಡಿದ್ದೇನೆ. ನಿಮ್ಮ ಕಥೆಯಲ್ಲಿ ನನಗೆ ಯಾವ ತಿರುಳು ಕಾಣಿಸುತ್ತಿಲ್ಲ. ನಿಜವಾದ ಮರ್ಮ ನನಗೆ ಚೆನ್ನಾಗಿ ಗೊತ್ತು. ಹಾದರಕ್ಕೆ ಹುಟ್ಟಿದ ಮಗಳು ನಾನು. ಅವಳ ಸ್ವಾರ್ಥಕ್ಕಾಗಿ ಏನೂ ಅರಿಯದ ಹಸುಗೂಸಿಗೆ ಮೋಸ ಮಾಡಿದ ಆ ಕೆಟ್ಟ ಹೆಂಗಸನ್ನ ಯಾವತ್ತೂ ನಾನು ಕ್ಷಮಿಸುವುದಿಲ್ಲ.
ಕಣ್ಣಂಚಿನಿಂದ ಧಾರಾಕಾರವಾಗಿ ಹರಿಯುತ್ತಿದ್ದ ನೀರನ್ನು ಒರೆಸಿಕೊಳ್ಳದೆ ಸೋಫಾ ಮೇಲೆ ಕುಸಿದು ಕುಳಿತು ಒಂದೇ ಸಮನೆ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ಅವಳ ಒಂದೊಂದು ಕಣ್ಣೀರಿನ ಹನಿಗಳು ಅವಳ ಹೃದಯದ ಭಾವನೆಯನ್ನು ಹೊರಹಾಕುತ್ತಿತ್ತು. ಅವಳ ಸಂಕಟ ಕಂಡು ನನಗೂ ನೋವಾಯಿತು. ಒಂದು ಕ್ಷಣ ಏನೂ ಮಾತನಾಡದೆ ಸುಮ್ಮನೆ ನಿಂತುಬಿಟ್ಟೆ. ಸುಧಾರಿಸಿಕೊಂಡು ಈಗ ಮಾತನಾಡಲು ಶುರು ಮಾಡಿದೆ. ಭಾರತಿ ಮೊದಲ ಬಾರಿಗೆ ನನ್ನ ಹತ್ತಿರ ಈ ವಿಷಯ ಹೇಳಿದಾಗ ನಾನೂ ಕೂಡ ನಿಮ್ಮ ಹಾಗೆ ಖಂಡಿತವಾಗಿಯೂ ನಂಬಿರಲಿಲ್ಲ. ಮಾನಸಿ, ಒಂದು ಸತ್ಯ ಕೇಳಿ ನಿಮಗೆ ಆಶ್ಚರ್ಯ ಆಗಬಹುದು. ಕಳೆದ ಸುಮಾರು ಮೂವತ್ತು ವರ್ಷಗಳಿಂದ ಪ್ರತಿದಿನ ಭಾರತಿ ತನ್ನಿಂದ ದೂರಾದ ತನ್ನ ಮಗಳಿಗೆ ಒಂದು ಲೆಟರ್ ಬರೆದಿದ್ದಾಳೆ. ನಂಬಿದರೆ ನಂಬಿ, ಬಿಟ್ಟರೆ ಬಿಡಿ. ಪ್ರತಿದಿನ ಅವಳಿಗಾದ ನೋವು, ಪಟ್ಟಿದ್ದ ದುಃಖ ಇವೆಲ್ಲವನ್ನು ಆ ಪತ್ರಗಳಲ್ಲಿ ತೋಡಿಕೊಂಡಿದ್ದಾಳೆ. ಹೊರಗಡೆ ನನ್ನ ಕಾರಿನ ಹಿಂಬದಿಯ ಸೀಟ್ನಲ್ಲಿ ಎರಡು ದೊಡ್ಡ ಅಲ್ಯೂಮಿನಿಯಂ ಪೆಟ್ಟಿಗೆಗಳಿವೆ. ಅದರ ತುಂಬ ನಾನು ಹೇಳಿದ ಪತ್ರಗಳಿವೆ. ನಿಮಗೂ ನಂಬಲು ಅಸಾಧ್ಯವಾಗಬಹುದು. ಆದರೆ ಭಾರತಿ ಮೂವತ್ತು ವರ್ಷಗಳಿಗೂ ಮೀರಿ ಅನುಭವಿಸಿದ ನೋವಿನ ಆ ಕ್ಷಣಗಳ ಸಂಪೂರ್ಣ ಚಿತ್ರಣ ಆ ಪತ್ರಗಳಲ್ಲಿದೆ ಅಂದರೆ ತಪ್ಪಾಗಲಾರದು. ಅವಳ ಹೆತ್ತವರು ಮಾಡಿದ ಮೋಸ, ಅವಳನ್ನ ನಂಬಿಸಿ ಬಿಟ್ಟು ಹೋದ ಆ ಹುಡುಗ, ಅಷ್ಟೇ ಅಲ್ಲ, ಅವಳು ನಂತರ ಮದುವೆ ಕೂಡ ಮಾಡಿಕೊಳ್ಳದೆ ಯಾವ ಅನಾಥಾಶ್ರಮದಲ್ಲಿ ನಿಮ್ಮನ್ನ ಬಿಟ್ಟು ಹೋದರೋ ಅಲ್ಲೇ ತನ್ನ ಸರ್ವಸ್ವವನ್ನು ಧಾರೆ ಎರೆಯುತ್ತಾ ಅಲ್ಲಿರುವ ಅನಾಥ ಮಕ್ಕಳನ್ನು ನೋಡಿಕೊಳ್ಳುತ್ತಾ ತನ್ನ ಜೀವನವನ್ನೇ ಸೇವೆಗಾಗಿ ಮುಡುಪಾಗಿಟ್ಟಿದ್ದ ವಿಷಯ ಎಲ್ಲವೂ ನಾನು ಆ ಪೆಟ್ಟಿಗೆಯಲ್ಲಿರುವ ಪ್ರತಿಯೊಂದು ಪತ್ರಗಳನ್ನು ಚಾಚೂ ತಪ್ಪದೆ ಓದಿದ್ದೇನೆ ಅಂದರೆ ನಿಮಗೆ ಆಶ್ಚರ್ಯವಾಗಬಹುದು ಮಾನಸಿ, ಆದರೆ ಇದೇ ಸತ್ಯ. ಇಷ್ಟು ಹೊತ್ತು ಮಾತನಾಡಿದ ನನಗೆ ಸುಸ್ತಾಯಿತು. ಸೋಫಾ ಮೇಲೆ ಕುಳಿತು ಹಾಗೆಯೇ ಒರಗಿ ಕಣ್ಣು ಮುಚ್ಚಿದೆ. ನನ್ನ ಜೀವನದಲ್ಲಿ ಒಂದೇ ಸಲ ಅಷ್ಟು ದೀರ್ಘವಾಗಿ ಮಾತನಾಡಿದ್ದೇ ಇಲ್ಲ. ಕೆಲ ಸಮಯದ ನಂತರ ನಾನು ಹೊರಡಲು ಎದ್ದು ನಿಂತೆ. ಕಣ್ಣು ತುಂಬ ನೀರು ತುಂಬಿಸಿಕೊಂಡಿದ್ದ ಮಾನಸಿ ಎದ್ದು ನನಗಡ್ಡವಾಗಿ ನಿಂತಳು. ನೀವು ಹೇಳಿದ್ದೆಲ್ಲವೂ ನಿಜವಾ ಡಾಕ್ಟರ್? ನಾನು ಅನಾಥಾಶ್ರಮಕ್ಕೆ ಸೇರಿದ್ದು ನೀವು ಹೇಳಿದ ರೀತಿಯೇ? ಪ್ಲೀಸ್ ಹೇಳಿ ಡಾಕ್ಟರ್. ಮತ್ತೆ ಕುಸಿದು ಕುಳಿತಳು ಮಾನಸಿ. ಎಸ್, ನಾನು ಹೇಳಿದ ಪ್ರತಿಯೊಂದು ಮಾತು ಅಕ್ಷರಶಃ ನಿಜ ಮಾನಸಿ. ಇದರಲ್ಲಿ ಯಾವುದೇ ಸುಳ್ಳಿಲ್ಲ. ಸ್ವಲ್ಪ ಸಾವರಿಸಿಕೊಂಡು ಕಣ್ಣೊರೆಸಿಕೊಳ್ಳುತ್ತಾ ಕೇಳಿದಳು. ದಯವಿಟ್ಟು ನನ್ನ ತಾಯಿಯ ಬಳಿ ನನ್ನನ್ನು ಕರೆದುಕೊಂಡು ಹೋಗಿ ಡಾಕ್ಟರ್. ನನ್ನಲ್ಲಿ ಅಡಗಿರುವ ನೂರಾರು ಪ್ರಶ್ನೆಗಳಿಗೆ ನನಗೆ ಉತ್ತರ ಬೇಕು. ಅವಳ ಕೈ ಹಿಡಿದು ಅವಳ ಕಣ್ಣೀರು ತುಂಬಿದ ಕಣ್ಣುಗಳನ್ನೇ ನೋಡುತ್ತಾ ಸಮಾಧಾನವಾಗಿ ಹೇಳಿದೆ.
ಕ್ಷಮಿಸಿ, ನಿಮ್ಮ ತಾಯಿಯ ಬಳಿ ನೀವೀಗ ಮಾತನಾಡಲು ಸಾಧ್ಯವಿಲ್ಲ. ಬಹಳ ವರ್ಷಗಳ ಹಿಂದೆಯೇ ಕ್ಯಾನ್ಸರ್ ಅವಳನ್ನು ಬಲಿ ತೆಗೆದುಕೊಂಡಾಗಿತ್ತು. ಯಾವತ್ತಾದರೂ ಒಂದು ದಿವಸ ತನ್ನ ಮಗಳನ್ನು ನೋಡುತ್ತೇನೆ ಎನ್ನುವ ಒಂದೇ ಕಾರಣಕ್ಕೆ ತನ್ನ ಉಸಿರು ಬಿಗಿಹಿಡಿದು ಬದುಕಿದ್ದಳು ಭಾರತಿ. ಹದಿನೈದು ದಿವಸದ ಹಿಂದೆ ತನ್ನ ಕೊನೆಯುಸಿರು ಬಿಡುವಾಗ ನನಗೆ ಹೇಳಿ ಕಳಿಸಿದ್ದಳು, ಹೇಗಾದರೂ ಮಾಡಿ ನಿಮ್ಮನ್ನ ಹುಡುಕಿ ಅವಳು ಬರೆದಿರುವ ಪತ್ರಗಳನ್ನು ನಿಮಗೆ ಕೈಗೆ ತಲುಪಿಸಬೇಕೆಂಬುದೇ ಅವಳ ಕೊನೆಯಾಸೆಯಾಗಿತ್ತು. ಅದಕ್ಕೆ ನಿಮ್ಮನ್ನ ಹುಡುಕಿ ಮೈಸೂರಿಂದ ಪತ್ರ ಕೊಡಲು ಬಂದೆ. ಮಾನಸಿ, ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಆ ಪತ್ರಗಳಲ್ಲಿ ಖಂಡಿತ ಉತ್ತರ ಇದೆ. ಹೊರಗೆ ಹೋಗಿ ಕಾರಿನಿಂದ ಭಾರವಾದ ಪೆಟ್ಟಿಗೆಗಳನ್ನು ತೆಗೆದು ಉಸಿರು ಬಿಡುತ್ತಾ ಎಳೆದು ತಂದು ಅವಳ ಮುಂದಿಟ್ಟು ಮತ್ತೆ ಕುಸಿದು ಸೋಫಾದಲ್ಲಿ ಕುಳಿತೆ. ನಾನು ತಂದ ಆ ದೊಡ್ಡ ಪೆಟ್ಟಿಗೆಗಳನ್ನು ನೋಡುತ್ತಾ ಕೃತಜ್ಞತೆಯ ಭಾವ ಬೀರುತ್ತಾ ನುಡಿದಳು ಮಾನಸಿ. ನಿಮ್ಮಿಂದ ತುಂಬ ಉಪಕಾರವಾಯಿತು. ನನ್ನ ಮನಸ್ಸಿನಲ್ಲಿ ಕಾಡುತ್ತಿದ್ದ ಪ್ರಶ್ನೆಗಳಿಗೆ ಇವತ್ತು ನಿಮ್ಮಿಂದಾಗಿ ಉತ್ತರ ಸಿಗುತ್ತಿದೆ ಡಾಕ್ಟರ್ ವಿಶ್ವನಾಥ್. ಆದರೆ ಅನುಮಾನಿಸುತ್ತಾ ನನ್ನತ್ತ ನೋಡಿದಳು. ತಲೆ ಎತ್ತಿ ಅವಳನ್ನೇ ನೋಡುತ್ತಾ ಕೇಳಿದೆ, ಹ್ಮ್, ಆದರೆ ಹೇಳಿ ಮಾನಸಿ, ಏನು ನಿಮ್ಮ ಪ್ರಶ್ನೆ? ನನಗೆ ಒಂದು ವಿಷಯ ಅರ್ಥ ಆಗ್ತಾ ಇಲ್ಲ ಡಾಕ್ಟರ್. ನೀವೇ ಹೇಳಿದ ಹಾಗೆ ಸಾಮಾನ್ಯವಾಗಿ ಡಾಕ್ಟರ್ ತಮ್ಮ ಪೇಷಂಟ್ ಜೊತೆ ಕೇವಲ ಡಾಕ್ಟರ್ ಪೇಷಂಟ್ ಸಂಬಂಧಕ್ಕೆ ಮಾತ್ರ ಅವಕಾಶ ಕೊಡುತ್ತಾರೆ ಅಷ್ಟೇ. ಆದರೆ ನೀವು ಕೇವಲ ಒಬ್ಬ ಪೇಷಂಟ್ಗೋಸ್ಕರ ಇಷ್ಟರ ಮಟ್ಟಿಗೆ ರಿಸ್ಕ್ ತೆಗೆದುಕೊಂಡಿದ್ದಾದರೂ ಯಾಕೆ ಅಂತ ಈ ಪ್ರಶ್ನೆ ಬಂದೇ ಬರುತ್ತೆಂದು ನನಗೆ ಮೊದಲೇ ತಿಳಿದಿತ್ತು. ಸುಮಾರು ದಿನಗಳಿಂದ ಇದಕ್ಕೆ ಏನುತ್ತರ ಕೊಡಬೇಕೆಂದು ಜಿಜ್ಞಾಸೆಯಲ್ಲಿದ್ದ ನಾನು ಏನೋ ಒಂದು ಸುಳ್ಳು ಹೇಳೋದಕ್ಕಿಂತ honesty is the best course ಎಂದು ತೀರ್ಮಾನ ಮಾಡಿದ್ದೆ. ಸೋಫಾದಿಂದ ಎದ್ದು ಎರಡು ಹೆಜ್ಜೆ ಮುಂದೆ ಸಾಗಿ ಕಿಟಕಿಯ ಕಡೆ ಹೋಗಿ ನಿಂತು ಹೇಳತೊಡಗಿದೆ. ಮಾನಸಿ, ನಾನು ಆಗಲೇ ಹೇಳಿದ ಹಾಗೆ ಈ ಪೆಟ್ಟಿಗೆಯೊಳಗಿರುವ ಎಲ್ಲಾ ಪತ್ರಗಳನ್ನು ನಾನು ಓದಿದ್ದೇನೆ. ಹೀಗೆ ಓದುತ್ತಿರುವಾಗ ಗೊತ್ತಾಯಿತು ನಿಮ್ಮ ತಾಯಿಗೆ ಮೋಸ ಮಾಡಿ ಓಡಿ ಹೋದ ವ್ಯಕ್ತಿ ಯಾರೆಂದು. ಎದ್ದು ನಿಂತು ನಡುಗುವ ಧ್ವನಿಯಲ್ಲಿ ಹೇಳಿದಳು ಮಾನಸಿ. ನಿಜವೇ, ನಮ್ಮಮ್ಮನಿಗೆ ಮೋಸ ಮಾಡಿದವನು ಯಾರೆಂದು ನಿಮಗೆ ಗೊತ್ತಾಯ್ತಾ ಡಾಕ್ಟರ್? ಯಾರವನು ಹೇಳಿ ಡಾಕ್ಟರ್, ಯಾರ ಪಾತಕಿ? ಬೆಂಕಿಯ ಉಂಡೆಯಂತೆ ಕೋಪದಿಂದ ಪ್ರಜ್ವಲಿಸುತ್ತಿದ್ದ ಮಾನಸಿ ಮುಖವನ್ನು ನೋಡಲಾಗದೆ ಮತ್ತೆ ಅವಮಾನದಿಂದ ತಲೆ ಕೆಳಗೆ ಮಾಡಿ ನುಡಿದೆ. ಮಾನಸಿ, ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ನನಗೆ ಜನ್ಮ ಕೊಟ್ಟ ನನ್ನ ತಂದೆಯೇ ನಿಮ್ಮ ತಾಯಿ ಭಾರತಿಗೆ ಮೋಸ ಮಾಡಿದ ವ್ಯಕ್ತಿ. ನನ್ನ ಮಾತುಗಳನ್ನು ಕೇಳಿ ಮಾನಸಿ ಗರಬಡಿದವಳಂತೆ ಮತ್ತೆ ಕುಸಿದು ಕುಳಿತಳು. ಈಗ ಏನು ಹೇಳಬೇಕೆಂಬುದು ಅವಳಿಗೂ ಅರ್ಥವಾಗಲಿಲ್ಲ. ಅವಳ ಕಣ್ಣುಗಳು ಹೇಳಿಕೊಳ್ಳಲಾಗದ ನೋವಿನಿಂದ, ಹೃದಯ ಸಂಕಟದಿಂದ ತತ್ತರಿಸಿದ್ದು ಮಾತ್ರ ಸತ್ಯ.